ಇನ್ನು ಇರಾನ್ ದಾಳಿಗೆ Israel ಕೂಡ ಸಾಕಷ್ಟು ಪ್ರತಿದಾಳಿ ನಡೆಸಿದೆ. ಇರಾನ್ ಮಿಸೈಲ್ ಲಾಂಚರ್ ಅನ್ನ ಹೊಡೆದು ಹಾಕಿದೆ Israel. ಸ್ಯಾಟಲೈಟ್ ವಿಡಿಯೋ ಕೂಡ ರಿಲೀಸ್ ಮಾಡಿದೆ. ಲಾಂಚರ್ ಹೊಡೆದ ಸ್ಯಾಟಲೈಟ್ ವಿಡಿಯೋ ರಿಲೀಸ್ ಮಾಡಿ ಇರಾನ್ಗೆ ತಕ್ಕ ತಿರುಗೇಟು ಕೊಟ್ಟಿದೆ Israel. ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ಇರಾನ್ ದಾಳಿ ನಡೆಸಿದ ಬೆನ್ನಲ್ಲೇ ಅದಕ್ಕೆ ಪ್ರತಿಯಾಗಿ ಪ್ರತಿದಾಳಿ ನಡೆಸಿದಂತಹ Israel ಇರಾನ್ ಮಿಸೈಲ್ ಲಾಂಚರ್ ಅನ್ನೇ ಹೊಡೆದು ಹಾಕಿದೆ. ಜೊತೆಗೆ ಆ ವಿಜುವಲ್ಸ್ ಗಮನಿಸ್ತಾ ಇದ್ದೀವಿ, ಸ್ಯಾಟಲೈಟ್ ವಿಡಿಯೋ, ಲಾಂಚರ್ ಹೊಡೆದಂತಹ ಸ್ಯಾಟಲೈಟ್ ವಿಡಿಯೋವನ್ನ Israel ರಿಲೀಸ್ ಮಾಡಿರುವಂಥದ್ದು. ಈ ಮೂಲಕ ತಾನು ಕೊಟ್ಟ ತಿರುಗೇಟಿಗೆ ಸಾಕ್ಷಿ ಕೊಡ್ತಾ ಇದೆ Israel. ದಾಳಿಗೆ ಪ್ರತಿದಾಳಿ. Israel ನಗರವನ್ನ ನರಕವಾಗಿಸ್ತು ಇರಾನ್ನ ದಾಳಿ. ಸಾಕಷ್ಟು ಸಾವು ನೋವು ಸಂಭವಿಸಿದೆ. ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ನಿಂದಲೂ ಕೂಡ ದಾಳಿಯಾಗಿದೆ. ಮಿಸೈಲ್ ಲಾಂಚರ್ ಅನ್ನ ಹೊಡೆದು ಹಾಕಿದೆ. ತಾನು ಮಿಸೈಲ್ ಲಾಂಚರ್ ಅನ್ನ ಹೊಡೆದಿರುವಂತಹ ಸ್ಯಾಟಲೈಟ್ ವಿಡಿಯೋವನ್ನ Israel ರಿಲೀಸ್ ಮಾಡಿದೆ. ಈ ಮೂಲಕ ಇರಾನ್ಗೆ ತಿರುಗೇಟು ಕೊಟ್ಟಿದೆ.